ಮಾರ್ಚ್ ಒಂಬತ್ತನೇ ತಾರೀಕು.
ಮಾರ್ಚ್ ಅದು ಹೇಳ್ತಾ ಇದ್ರು, ನಾನು ಹೇಳೋದಕ್ಕಿಂತ ಅವ್ರು ಹೇಳ್ತಾರೆ. ಮಾರ್ಚ್ ಒಂಬತ್ತನೇ ತಾರೀಕು ಆರು ಗಂಟೆಗೆ ಶೋ ಶುರುವಾಗುತ್ತೆ. ಆರು ಗಂಟೆಗೆ ಶುರುವಾದ್ರೆ ನಾವು ಒಂಬತ್ತುವರೆ ಒಂಬತ್ತು ಮುಕ್ಕಾಲೊಳಗೆ ಮುಗಿಸ್ಬಿಡ್ತೀವಿ ನಾವು. ಕಲಾಮಂದಿರ ಯಾವುದೇ ಕಾರಣದಲ್ಲೂ ಅಲ್ಲಿ ಯಾವುದೇ ಭಾಷಣಗಳು ಯಾವುದು ಇರೋಲ್ಲ. ಅಲ್ಲಿ ಒಂದು ಪೂಜೆ ಆಗ್ಬಿಟ್ಟು ನಾವು ಕಂಪ್ನಿ ಇದ್ರ ಪ್ರಕಾರ ಏನು ಪೂಜೆ ಇತ್ತು ಅದಕ್ಕೆ ಒಂದು ನಾಲ್ಕೈದು ನಿಮಿಷಗಳು ಮುಗಿದೋಯ್ತು ಕಲಾಮಂದಿರದಲ್ಲಿ. ಆದಷ್ಟು ಎಲ್ಲರೂ ಐದೂವರೆ ಗಂಟೆಗೆ ಬಂದು ಅಲ್ಲಿ ಉಪಸ್ಥಿತರಿದ್ರೆ ಸುಕ್ಷೇಮ. ದಯಮಾಡಿ ಬನ್ನಿ.
ಕಂಪನಿ ಶೈಲಿಯ ನಾಟಕ. ಆ, ಕಂಪನಿ ನಿಂತು ಸುಮಾರು ನಲವತ್ತೆಂಟು ವರ್ಷ ಆಯಿತು. ಈ ನಾಟಕವನ್ನ ಮತ್ತೆ ನಾವು ಮರುಕಳಿಸ್ಬೇಕು, ಕಂಪನಿ ಶೈಲಿನ ಮರುಕಳಿಸ್ಬೇಕು ಅಂತ ಆ, ನಮ್ಮ ಗುರುಗಳು ವಿದ್ವಾನ್ ವೈ ಎಂ ಪುಟ್ಟಣ್ಣಯ್ಯ ಅಂತ, ಅವರು ಗುಬ್ಬಿ ಕಂಪನಿಲಿ ಹಾರ್ಮೋನಿಯಂ ಮಾಸ್ಟರ್ ಆಗಿದ್ದವರು. ಅವರು ನಮ್ಮಂತ ಹುಡುಗರಿಗೆ, ನಾವೆಲ್ಲ ಈಗ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ, ಕೆಲವರು ಕಾಲೇಜ್ಗೆ ಹೋಗ್ತಾ ಇದೀವಿ, ಕೆಲವರು ಕೆಲಸಕ್ಕೆ ಹೋಗ್ತಾ ಇರೋರಿದ್ದೀವಿ, ನಮಗೆಲ್ಲ ಈ ನಾಟಕದ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಎರಡು ನಿಮಿಷ, ಒಂದೂವರೆ ನಿಮಿಷ ಹೀಗೆ ತುಂಬ ಕಡಿಮೆ ಮಾಡಿ ಮಾಡಿ ಬಲ ವಿಭಾಗವನ್ನ ಆ ನರಹರಿ ಶಾಸ್ತ್ರಿಗಳದ್ದು ಏನೋ ಸಾಹಿತ್ಯ ಇದೆ ಅದನ್ನ ತಗೊಂಡು ಮಾಡಿರೋದು. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅದರಲ್ಲಿ ಮಕ್ಕಳುಗಳೆಲ್ಲ ಮಾಡ್ತಾ ಇರೋದು ಅವ್ರಿಗೆ ಇವತ್ತು ಮಾಡಿ ಅಂತಂತ ಪ್ರೋತ್ಸಾಹ ನಾವು ಕೊಡೋದಕ್ಕಿಂತ ಮೊದಲು ಅವರೇ ಅಷ್ಟೊಂದು ಕಂಡ್ಕೊಂಡು ಮಾಡಲೇಬೇಕು ನಾವು ಇದನ್ನ ಅಂತ ಮನಸ್ಸಿನಲ್ಲಿ ಆ ಭಾವನೆ ಮಾಡ್ಕೊಂಡು ಬಂದಿದ್ದಾರೆ. ಅಂತ ಮಕ್ಕಳಿಗೆ ನೀವು ಮಾಧ್ಯಮದವರು ಈ ರಾಮಾಯಣ ಮಹಾಭಾರತವನ್ನ ಅಳಿವಿನಂಚಿಲಿರ್ತಕ್ಕಂಥ ನಾಟಕಗಳನ್ನ ತಂದು ಪರದೆ ಮೇಲೆ ಬಿಡ್ತಕ್ಕಂಥ ಹಿಂದೆ ಹೇಗಿತ್ತೋ ಅದು ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು ಮಾಧ್ಯಮಗಳ ಮೇಲಿದೆ. ಇವತ್ತು ನೀವು ಮಾಧ್ಯಮದವರು ಇದನ್ನ ಆದಷ್ಟು ಎಷ್ಟು ಸಾಧ್ಯವಷ್ಟು ಹೈಲೈಟ್ ಮಾಡಿದ್ರೆ ಆ ರಾಮನಿಗೆ ಪ್ರೀತಿ, ಆ ವೃತ್ತಿ ರಂಗಭೂಮಿಗೆ ಪ್ರೀತಿ, ಆ ಒಂದು ಮುಂದಿನ ಜನರೇಷನ್ಗೆ ಪ್ರೀತಿ. ಇದರಲ್ಲಿ ಮಾಡಿರ್ತಕ್ಕಂಥವರೆಲ್ಲ ಎಲ್ಲ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು, ಇಪ್ಪತ್ತೆಂಟು ವರ್ಷ, ಮೂವತ್ತು ವರ್ಷ ಕೊನೆಗೆ ಈ ಹುಡುಗರು ಬಾಯಿನಲ್ಲಿ ಬರ್ತಾ ಇದೆ. ಅದು ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾನು ಹೊಗಳ್ಕೊಳ್ಳೋದಲ್ಲ. ಮೂರು ಶೋನು ಭಾರಿ ಚೆನ್ನಾಗಿ ಬಂತು, ಏನೋ ರಾಜೇಶ್ವರ ಕೃಪೆ ಭಾರಿ ಚೆನ್ನಾಗಿ ಬಂದಿದೆ. ದಯಮಾಡಿ ಇದಕ್ಕೆ ಎಲ್ಲರ ಎಲ್ಲರ ಪ್ರೋತ್ಸಾಹ ಅಗತ್ಯ ಇದೆ. ಅದರಲ್ಲೂ ಪ್ರಮುಖವಾಗಿ ಮಾಧ್ಯಮಗಳ ಪ್ರೋತ್ಸಾಹ ಈ ಪೌರಾಣಿಕ ನಾಟಕಕ್ಕೆ ಅಗತ್ಯ ಇದೆ. ಯಾವುದೇ ಪೌರಾಣಿಕ ನಾಟಕ ಅದು ಉಳಿಬೇಕು, ಅಳಿವಿನಂಚಿಲಿರ್ತಕ್ಕಂತಹ ಕಲೆ ಉಳಿಬೇಕು ಅನ್ನೋದು ತುಂಬಾ ಜನದ ಅಪೇಕ್ಷೆ. ಅದನ್ನ ಉಳಿಸಕ್ಕೆ ನಾವು ಪ್ರಯತ್ನ ಪಡೋಣ. ಹಳೆಗನ್ನಡ ಹಳೆಯ ನಾಟಕಗಳು, ಕಂಪನಿಯ ಶೈಲಿಯ ಇಂಪಿನ ಆ ಹಾಡುಗಳ ಸೊಂಪಾದ ಆ ಒಂದು ರಂಗಗೀತೆಗಳ ಕಲರವ ಉಳಿಬೇಕು ಅನ್ನೋದೇ ನನ್ನ ಮತ್ತು ನಮ್ಮೆಲ್ಲರ ಅಭಿಪ್ರಾಯ. ನಮಸ್ಕಾರ.
ಸಾರಂಗ ಮೃಗವಿದೆ ಸುಖ ಇಪ್ಪುದು, ಸಾರಂಗ ಮೃಗವಿದು ಆಗುದು ವನ, ಸಾರಂಗ ಮೃಗವಿದು ಆಗುದು ವನ, ಸಾರಂಗ ಮೃಗವಿದು ಆಗುದು. ಆಹಾ ಆನಂದ ಬೀರುತ್ತಿದೆ ಕೊಂದಲಾಪೆನೆ, ಆಹಾ ಆನಂದ, ಓಹೋ ಆನಂದ, ಆಹಾ ಆನಂದ ಬೀರುತ್ತಿದೆ ಕೊಂದಲಾಪೆನೆ ವನ, ಸಾರಂಗ ಮೃಗವಿದು ಆಗುದು ವನ, ಸಾರಂಗ ಮೃಗವಿದು ಆಗುದು ವನ, ಸಾರಂಗ ಮೃಗವಿದು ಆಗುದು. ಧನ್ಯವಾದ.
ಇವರ ನುಡಿಯ ದೂರದಲ್ಲಿ ಕೇಳಿ, ಇವರ ನುಡಿಯ ಈ ನುಡಿಯ ಬಹುದೂರದಲ್ಲಿ ಕೇಳಿ, ಸ್ವಾಂತದಲ್ಲಿ ಸಂತಸವತಾರೆ. ಎನ್ನಮ್ಮ ಮುನ್ನಂದು ನುಡಿ ನುಡಿಯೇ, ಎನ್ನಮ್ಮ ಮುನ್ನಂದು ನುಡಿ ನುಡಿಯೇ ಅಮ್ಮ, ಅದು ಇಂದು ಸಮ್ಮತದಿ ನಿಜವಾಯ್ತು ತಿಳಿ.